Omshanti. ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಇಪ್ಪತ್ತೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ಮೂರು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಬ್ರಾಹ್ಮಣ ಆತ್ಮರಾದ ನಿಮ್ಮ ಜನ್ಮ ದೇವತೆಗಳಿಗಿಂತ ಉತ್ತಮ ಜನ್ಮ ಆಗಿದೆ ಮತ್ತು ಕಲ್ಯಾಣಕಾರಿ ಜನ್ಮ ಆಗಿದೆ. ಏಕೆಂದರೆ ಬ್ರಾಹ್ಮಣರಾದ ನೀವೇ ಪರಮಾತ್ಮ ತಂದೆಗೆ ಸಹಯೋಗಿಗಳಾಗುತ್ತೀರಾ. ಇಂದಿನ ಪ್ರಶ್ನೆಯಾಗಿದೆ, ಈಗ ಮಕ್ಕಳಾದ ನೀವು ಪರಮಾತ್ಮ ತಂದೆಗೆ ಯಾವ ಸಹಯೋಗವನ್ನು ನೀಡುತ್ತೀರಾ? ಸಹಯೋಗಿ ಮಕ್ಕಳಿಗೆ ಪರಮಾತ್ಮ ತಂದೆ ಯಾವ ಬಹುಮಾನವನ್ನು ನೀಡುತ್ತಾರೆ? ಉತ್ತರ: ಪರಮಾತ್ಮ ತಂದೆ ಪವಿತ್ರತೆ ಮತ್ತು ಶಾಂತಿಯ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ನಾವೀಗ ಪರಮಾತ್ಮ ತಂದೆಗೆ ಪವಿತ್ರತೆಯ ಸಹಯೋಗವನ್ನು ನೀಡುತ್ತೇವೆ. ಪರಮಾತ್ಮ ತಂದೆ ಯಾವ ಯಜ್ಞವನ್ನು ರಚನೆ ಮಾಡಿದ್ದಾರೋ ಆ ಯಜ್ಞವನ್ನು ನಾವೀಗ ಸಂಪಾಲನೆ ಮಾಡುತ್ತೇವೆ. ಈಶ್ವರನ ಯಜ್ಞದ ರಕ್ಷಣೆಯನ್ನು ನಾವೀಗ ಮಾಡುತ್ತೇವೆ. ಅಂದ ಮೇಲೆ ಅವಶ್ಯವಾಗಿ ಪರಮಾತ್ಮ ತಂದೆ ನಮಗೆ ಬಹುಮಾನವನ್ನು ನೀಡುತ್ತಾರೆ. ಸಂಗಮ ಯುಗದಲ್ಲಿ ನಮಗೆ ಬಹಳ ದೊಡ್ಡ ಬಹುಮಾನ ಸಿಗುತ್ತದೆ. ನಾವೀಗ ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ಬಲ್ಲಂತಹ ತ್ರಿಕಾಲದರ್ಶಿಗಳಾಗುತ್ತೇವೆ ಮತ್ತು ಭವಿಷ್ಯದಲ್ಲಿ ರಾಜ್ಯ ಸಿಂಹಾಸನಕ್ಕೆ ಅಧಿಕಾರಿಯಾಗುತ್ತೇವೆ. ಇದೇ ಪರಮಾತ್ಮ ತಂದೆ ನಮಗೆ ನೀಡುವಂತಹ ಬಹುಮಾನ ಆಗಿದೆ. ಇಂದಿನ ಗೀತೆಯಾಗಿದೆ, ಮಾತಾ ಪಿತಾ ಸಹಾಯಕ ಸ್ವಾಮಿ ಸಖ ಎಲ್ಲರೂ ಪರಮಾತ್ಮ ತಂದೆಯಾಗಿದ್ದಾರೆ. Omshanti. ಇದು ಯಾರ ಮಹಿಮೆ ಆಗಿದೆ? ಇದು ಪರಂಪಿತಾ ಪರಮಾತ್ಮ ತಂದೆಯ ಮಹಿಮೆ ಆಗಿದೆ. ಆ ಪರಮಾತ್ಮ ತಂದೆಯ ಹೆಸರು ಶಿವ ಆಗಿದೆ. ಇದು ಶಿವ ತಂದೆಯ ಮಹಿಮೆ ಆಗಿದೆ. ಪರಮಾತ್ಮ ತಂದೆಯ ಹೆಸರೂ ಕೂಡ ಸರ್ವಶ್ರೇಷ್ಠ ಆಗಿದೆ. ಪರಮಾತ್ಮ ತಂದೆಯ ನಿವಾಸ ಸ್ಥಾನ ಕೂಡ ಸರ್ವಶ್ರೇಷ್ಠ ಆಗಿದೆ. ಪರಂಪಿತಾ ಪರಮಾತ್ಮ ಅನ್ನುವ ಶಬ್ದದ ಅರ್ಥ ಏನು ಅಂದರೆ ಪರಮಾತ್ಮ ತಂದೆ ಎಲ್ಲರಿಗಿಂತ ಸರ್ವಶ್ರೇಷ್ಠ ಆತ್ಮ ಆಗಿದ್ದಾರೆ. ಬೇರೆ ಯಾರಿಗೂ ಕೂಡ ಪರಂಪಿತಾ ಪರಮಾತ್ಮ ಎಂದು ಕರೆಯಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಗೆ ಅಪರಂ ಅಪಾರ ಮಹಿಮೆ ಇದೆ. ಎಲ್ಲರೂ ಈ ರೀತಿ ಹೇಳುತ್ತಾರೆ, ಪರಮಾತ್ಮ ತಂದೆಯ ಮಹಿಮೆಯ ಅಂತ್ಯವನ್ನು ಹುಡುಕಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಗೆ ಎಷ್ಟು ಮಹಿಮೆ ಇದೆ ಅಂದರೆ ಆ ಮಹಿಮೆಗೆ ಅಂತ್ಯವೇ ಇಲ್ಲ ಎಂದು ಎಲ್ಲರೂ ಹೇಳುತ್ತಾರೆ. ಋಷಿ ಮುನಿಗಳು ಕೂಡ ಈ ರೀತಿ ಹೇಳುತ್ತಿದ್ದರು, ಪರಮಾತ್ಮ ತಂದೆಯ ಅಂತ್ಯವನ್ನು ಹುಡುಕಲು ಸಾಧ್ಯ ಇಲ್ಲ ಎಂದು. ಪರಮಾತ್ಮ ತಂದೆಯ ಬಗ್ಗೆ ನಮಗೆ ಗೊತ್ತಿಲ್ಲ ಗೊತ್ತಿಲ್ಲ ಎಂದು ಋಷಿ ಮುನಿಗಳು ಕೂಡ ಹೇಳುತ್ತಾ ಬಂದಿದ್ದಾರೆ. ಈಗ ಪರಮಾತ್ಮ ತಂದೆ ಸ್ವಯಂ ಬಂದು ತಮ್ಮ ಪರಿಚಯವನ್ನು ನೀಡುತ್ತಿದ್ದಾರೆ. ಪರಮಾತ್ಮ ತಂದೆ ಏಕೆ ತಮ್ಮ ಪರಿಚಯವನ್ನು ನೀಡುತ್ತಿದ್ದಾರೆ? ಪರಮಾತ್ಮ ತಂದೆ ನಮಗೆ ತಂದೆಯಾಗಿದ್ದಾರೆ ಅಂದ ಮೇಲೆ ತಂದೆಯ ಪರಿಚಯ ಮಕ್ಕಳಿಗೆ ಗೊತ್ತಿರಬೇಕು ತಾನೆ. ಅಂದ ಮೇಲೆ ಮಕ್ಕಳಿಗೆ ಪರಮಾತ್ಮ ತಂದೆಯ ಪರಿಚಯ ಹೇಗೆ ಸಿಗುತ್ತದೆ?
ಎಲ್ಲಿಯವರೆಗೂ ಪರಮಾತ್ಮ ತಂದೆ ಈ ಸೃಷ್ಟಿಯ ಮೇಲೆ ಅವತರಿತ ಆಗುವುದಿಲ್ಲವೋ ಅಲ್ಲಿಯವರೆಗೂ ಯಾರು ಪರಮಾತ್ಮ ತಂದೆಯ ಪರಿಚಯವನ್ನು ನಮಗೆ ನೀಡಲು ಸಾಧ್ಯ ಇಲ್ಲ. ಯಾವಾಗ ಪರಮಾತ್ಮ ತಂದೆ ಮಕ್ಕಳನ್ನು ಪ್ರತ್ಯಕ್ಷಪಡಿಸುತ್ತಾರೋ ಆಗ ಮಕ್ಕಳು ಪರಮಾತ್ಮ ತಂದೆಯನ್ನು ಪ್ರತ್ಯಕ್ಷಪಡಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ನಾಟಕದಲ್ಲಿ ನನ್ನ ಪಾತ್ರ ಕೂಡ ಫಿಕ್ಸ್ ಆಗಿದೆ. ನಾನೇ ಈ ಸೃಷ್ಟಿಗೆ ಬಂದು ಪತಿತರನ್ನು ಪಾವನರನ್ನಾಗಿ ಮಾಡಬೇಕಾಗುತ್ತದೆ. ಸಾಧು ಸಂತರು ಗಾಯನವನ್ನು ಮಾಡುತ್ತಾರೆ, ಪತಿತ ಪಾವನ ಸೀತಾರಾಮ್ ಬನ್ನಿ ಎಂದು. ಏಕೆಂದರೆ ಇದು ರಾವಣ ರಾಜ್ಯ ಆಗಿದೆ. ರಾವಣ ಏನು ಕಡಿಮೆ ಶಕ್ತಿಶಾಲಿ ಅಲ್ಲ, ರಾವಣ ಏನು ಕಡಿಮೆ ಇಲ್ಲ. ಇಡೀ ಜಗತ್ತನ್ನು ಯಾರು ತಮೋಪ್ರಧಾನ ಜಗತ್ತನ್ನಾಗಿ ಮಾಡಿದರು? ಇಡೀ ಜಗತ್ತನ್ನು ಯಾರು ಪತಿತ ಜಗತ್ತನ್ನಾಗಿ ಮಾಡಿದ್ದಾರೆ? ರಾವಣ ಈ ಜಗತ್ತನ್ನು ಪತಿತ ಜಗತ್ತನ್ನಾಗಿ ಮಾಡಿದ್ದಾನೆ. ಪುನಃ ಈ ಜಗತ್ತನ್ನು ಪಾವನ ಜಗತ್ತನ್ನಾಗಿ ಮಾಡುವಂತವರು ಸಮರ್ಥ ತಂದೆಯಾದಂತಹ ರಾಮ ಆಗಿದ್ದಾರೆ. ಅರ್ಧ ಕಲ್ಪ ರಾಮರಾಜ್ಯ ಇರುತ್ತದೆ ಮತ್ತು ಅರ್ಧ ಕಲ್ಪ ರಾವಣ ರಾಜ್ಯ ನಡೆಯುತ್ತದೆ. ರಾವಣ ಅಂದರೆ ಯಾರು ಅನ್ನುವುದು ಯಾರಿಗೂ ಗೊತ್ತಿಲ್ಲ. ರಾವಣನನ್ನು ಪ್ರತಿ ವರ್ಷ ಸುಡುತ್ತಿರುತ್ತಾರೆ. ಅಂದ ಮೇಲೆ ಅವಶ್ಯವಾಗಿ ರಾವಣ ರಾಜ್ಯ ನಡೆಯುತ್ತದೆ. ರಾವಣನನ್ನು ಪ್ರತಿ ವರ್ಷ ಸುಟ್ಟರೂ ಕೂಡ ರಾವಣ ಸುಟ್ಟು ಹೋಗುವುದಿಲ್ಲ. ಮನುಷ್ಯರು ಹೇಳುತ್ತಾರೆ, ಪರಮಾತ್ಮ ತಂದೆ ಸಮರ್ಥ ಆಗಿದ್ದಾರೆ ಅಂದ ಮೇಲೆ ರಾವಣನಿಗೆ ರಾಜ್ಯವನ್ನು ಆಳಲು ಪರಮಾತ್ಮ ತಂದೆ ಏಕೆ ನೀಡುತ್ತಾರೆ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದು ನಾಟಕ ಆಗಿದೆ, ಇದು ಸೋಲು ಗೆಲುವಿನ ನಾಟಕ ಆಗಿದೆ, ಇದು ನರಕ ಮತ್ತು ಸ್ವರ್ಗದ ನಾಟಕ ಆಗಿದೆ. ಭಾರತದಲ್ಲೇ ಈ ಸಂಪೂರ್ಣ ಆಟ ನಡೆಯುತ್ತದೆ. ಇದು ಮಾಡಿ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಪರಂಪಿತ ಪರಮಾತ್ಮ ತಂದೆ ಸರ್ವಶಕ್ತಿವಂತ ಆಗಿದ್ದಾರೆ ಅಂದ ಮೇಲೆ ಈ ನಾಟಕ ಪೂರ್ಣ ಆಗುವುದಕ್ಕಿಂತ ಮೊದಲೇ ಪರಮಾತ್ಮ ತಂದೆ ಬರುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಅರ್ಧ ನಾಟಕ ಮುಗಿದಾಗಲೇ ಪರಮಾತ್ಮ ತಂದೆ ಬಂದು ಈ ಆಟವನ್ನು ನಿಲ್ಲಿಸಬಹುದು ಎಂದು ತಿಳಿದುಕೊಳ್ಳಬೇಡಿ. ಪರಮಾತ್ಮ ತಂದೆ ಸರ್ವಶಕ್ತಿವಂತ ಆಗಿದ್ದಾರೆ ಅಂದ ಮೇಲೆ ಈ ಆಟವನ್ನು ಅರ್ಧದಲ್ಲೇ ನಿಲ್ಲಿಸಬಹುದು ಎಂದು ತಿಳಿದುಕೊಳ್ಳಬೇಡಿ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾವಾಗ ಸಂಪೂರ್ಣ ಜಗತ್ತು ಪತಿತ ಆಗುತ್ತದೆಯೋ ಆಗ ನಾನು ಈ ಸೃಷ್ಟಿಗೆ ಬರುತ್ತೇನೆ. ಆದ್ದರಿಂದ ಎಲ್ಲರೂ ಶಿವರಾತ್ರಿಯನ್ನು ಆಚರಣೆ ಮಾಡುತ್ತಾರೆ. ಶಿವಾಯ ನಮಃ ಎಂದು ಹೇಳುತ್ತಾರೆ. ಬ್ರಹ್ಮ ವಿಷ್ಣು ಶಂಕರರಿಗೆ ಪುನಃ ದೇವತಾಯ ನಮಃ ಎಂದು ಹೇಳುತ್ತಾರೆ. ಶಿವನಿಗೆ ಪರಮಾತ್ಮಾಯ ನಮಃ ಎಂದು ಹೇಳುತ್ತಾರೆ. ಹೇಗೆ ಬಬುಲ್ನಾಥನ ಮಂದಿರ ಇದೆ, ಸೋಮನಾಥನ ಮಂದಿರ ಇದೆ. ಬಬುಲ್ನಾಥನ ಮಂದಿರದಲ್ಲಿ, ಸೋಮನಾಥನ ಮಂದಿರದಲ್ಲಿ ಶಿವನ ಯಾವ ಸ್ವರೂಪವನ್ನು ತೋರಿಸುತ್ತಾರೋ ಶಿವ ತಂದೆ ಆ ರೂಪದಲ್ಲಿ ಇದ್ದಾರೇನು? ಪರಂಪಿತ ಪರಮಾತ್ಮ ತಂದೆ ಇಷ್ಟು ದೊಡ್ಡ ರೂಪದಲ್ಲಿ ಇದ್ದಾರೇನು? ಅಥವಾ ಆತ್ಮ ಬಹಳ ಸಣ್ಣ ರೂಪದಲ್ಲಿ ಇದೆ, ಪರಮಾತ್ಮ ತಂದೆ ಬಹಳ ದೊಡ್ಡ ರೂಪದಲ್ಲಿ ಇದ್ದಾರೆ ಎಂದು ತಿಳಿದುಕೊಂಡಿದ್ದೀರೇನು? ಇಂತಹ ಪ್ರಶ್ನೆ ಉತ್ಪನ್ನ ಆಗುತ್ತದೆ ತಾನೆ. ಹೇಗೆ ಇಲ್ಲಿ ಸಣ್ಣ ಮಕ್ಕಳು ಇರುತ್ತಾರೆ, ಮಕ್ಕಳಿಗೆ ಸಣ್ಣವರು ಎಂದು ಕರೆಯುತ್ತೇವೆ, ತಂದೆಗೆ ದೊಡ್ಡವರು ಎಂದು ಕರೆಯಲಾಗುತ್ತದೆ. ಅದೇ ರೀತಿ ಪರಂಪಿತ ಪರಮಾತ್ಮ ತಂದೆ ಅನ್ಯ ಆತ್ಮರಿಗಿಂತ ದೊಡ್ಡ ಸೈಜ್ನಲ್ಲಿ ಇದ್ದಾರೇನು? ಮತ್ತು ಆತ್ಮರಾದ ನಾವು ಸಣ್ಣ ಸೈಜ್ನಲ್ಲಿ ಇದ್ದೇವೇನು? ಇಲ್ಲ.
ಪರಮಾತ್ಮ ತಂದೆ ಕೂಡ ಬಿಂದು ರೂಪದಲ್ಲಿ ಇದ್ದಾರೆ. ಆತ್ಮರಾದ ನಾವು ಕೂಡ ಬಿಂದು ರೂಪದಲ್ಲೇ ಇದ್ದೇವೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ ನೀವು ನನಗೆ ಮಹಿಮೆಯನ್ನು ಮಾಡುತ್ತೀರಾ. ಎಲ್ಲರೂ ಹೇಳುತ್ತೀರಾ ಪರಂಪಿತ ಪರಮಾತ್ಮ ತಂದೆಯ ಮಹಿಮೆ ಅಪರಂ ಅಪಾರ ಆಗಿದೆ ಎಂದು. ಪರಮಾತ್ಮ ತಂದೆ ಮನುಷ್ಯ ಸೃಷ್ಟಿಯ ಬೀಜ ಆಗಿದ್ದಾರೆ. ಅಂದ ಮೇಲೆ ತಂದೆಗೆ ಬೀಜ ಎಂದು ಕರೆಯುತ್ತೇವೆ. ಪರಮಾತ್ಮ ತಂದೆ ರಚಯಿತ ಆಗಿದ್ದಾರೆ. ಇನ್ನು ಜಗತ್ತಿನಲ್ಲಿ ಎಷ್ಟೆಲ್ಲ ವೇದ, ಉಪನಿಷತ್, ಗೀತೆ ಮುಂತಾದದ್ದು ಇದೆ, ಅದೆಲ್ಲ ಭಕ್ತಿ ಮಾರ್ಗದ ಸಾಮಗ್ರಿಯಾಗಿದೆ. ಯಜ್ಞ, ತಪ, ದಾನ, ಪುಣ್ಯವನ್ನು ಮಾಡುವುದು ಇದೆಲ್ಲ ಭಕ್ತಿ ಮಾರ್ಗದ ಸಾಮಗ್ರಿಯಾಗಿದೆ. ಇದೆಲ್ಲ ತನ್ನ ಸಮಯಕ್ಕೆ ಸರಿಯಾಗಿ ನಡೆಯುತ್ತದೆ. ಅರ್ಧ ಕಲ್ಪ ಭಕ್ತಿಯ ರಾಜ್ಯ ಇರುತ್ತದೆ, ಅರ್ಧ ಕಲ್ಪ ಜ್ಞಾನದ ರಾಜ್ಯ ಇರುತ್ತದೆ. ಭಕ್ತಿ ಅಂದರೆ ಬ್ರಹ್ಮನ ರಾತ್ರಿ, ಜ್ಞಾನ ಅಂದರೆ ಬ್ರಹ್ಮನ ಹಗಲು. ಈಗ ಶಿವತಂದೆ ಮಕ್ಕಳಾದ ನಿಮಗೆ ತಿಳಿಸುತ್ತಿದ್ದಾರೆ, ಪರಮಾತ್ಮ ಶಿವತಂದೆಗೆ ತನ್ನದೇ ಆದ ಶರೀರ ಇಲ್ಲ. ಎಲ್ಲರಿಗೂ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ನಿಮಗೆ ಪುನಃ ರಾಜಯೋಗವನ್ನು ಕಲಿಸಲು ಬರುತ್ತೇನೆ. ನಿಮಗೆ ರಾಜ್ಯ ಭಾಗ್ಯವನ್ನು ನೀಡುವುದಕ್ಕೋಸ್ಕರ ನಿಮಗೆ ರಾಜಯೋಗವನ್ನು ಕಲಿಸಲು ನಾನು ಪುನಃ ಬರಬೇಕಾಗುತ್ತದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಈಗ ಬ್ರಹ್ಮನ ರಾತ್ರಿಯ ಸಮಯ ಪೂರ್ಣ ಆಗುತ್ತಾ ಇದೆ. ಎಲ್ಲರೂ ಈಗ ಧರ್ಮಗ್ಲಾನಿಯ ಸಮಯಕ್ಕೆ ಬಂದು ತಲುಪಿದ್ದಾರೆ. ಎಲ್ಲರಿಗಿಂತ ಜಾಸ್ತಿ ಯಾರ ನಿಂದನೆಯನ್ನು ಮಾಡುತ್ತಾರೆ? ಎಲ್ಲರಿಗಿಂತ ಜಾಸ್ತಿ ಪರಂಪಿತ ಪರಮಾತ್ಮ ಶಿವ ತಂದೆಗೆ ನಿಂದನೆಯನ್ನು ಮಾಡುತ್ತಾರೆ. ಆದ್ದರಿಂದ ಭಗವದ್ಗೀತೆಯಲ್ಲಿ ಬರೆಯಲಾಗಿದೆ, ಯದಾ ಯದಾ ಹಿ ಧರ್ಮಸ್ಯ ಅಂದರೆ ಯಾವಾಗ ಧರ್ಮಗ್ಲಾನಿ ಆಗುತ್ತದೆಯೋ ಆಗ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರುತ್ತಾರೆ. ನಾನು ಕಲ್ಪದ ಮೊದಲು ಕೂಡ ಸಂಸ್ಕೃತದಲ್ಲಿ ಜ್ಞಾನವನ್ನು ನೀಡಿದ್ದೆ ಎಂದು ತಿಳಿದುಕೊಳ್ಳಬೇಡಿ. ಪರಮಾತ್ಮ ತಂದೆ ಕಲ್ಪದ ಮೊದಲು ಸಂಸ್ಕೃತದಲ್ಲಿ ಜ್ಞಾನವನ್ನು ನೀಡಿಲ್ಲ. ಭಾಷೆಯಂತೂ ಇದೇ ಆಗಿದೆ. ಅಂದ ಮೇಲೆ ಭಾರತದಲ್ಲಿ ದೇವಿ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡುವಂತಹ ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ಕಲ್ಲು ಮಣ್ಣಿನಲ್ಲಿ ಇದ್ದಾರೆ ಎಂದು ಪರಮಾತ್ಮ ತಂದೆಯನ್ನು ಕಲ್ಲು ಮಣ್ಣಿನಲ್ಲಿ ತೋರಿಸುತ್ತಾರೆ. ಯಾವಾಗ ಈ ರೀತಿ ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡುತ್ತಾರೋ ಆಗ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರುತ್ತಾರೆ. ಯಾವ ಭಾರತವನ್ನು ಪರಮಾತ್ಮ ತಂದೆ ಸ್ವರ್ಗವನ್ನಾಗಿ ಮಾಡುತ್ತಾರೋ, ಯಾವ ದೇಶದಲ್ಲಿರುವ ಪತಿತ ಮನುಷ್ಯರನ್ನು ಪರಮಾತ್ಮ ತಂದೆ ಪಾವನರನ್ನಾಗಿ ಮಾಡುತ್ತಾರೋ ಅಂತಹ ಪರಮಾತ್ಮ ತಂದೆಗೆ ಎಷ್ಟೊಂದು ನಿಂದನೆಯನ್ನು ಮಾಡಿದ್ದಾರೆ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಭಾರತ ದೇಶ ಎಲ್ಲಾ ದೇಶಕ್ಕಿಂತ ಹಳೆಯ ದೇಶ ಆಗಿದೆ. ಎಂದೂ ಕೂಡ ಭಾರತ ದೇಶದ ವಿನಾಶ ಆಗಲು ಸಾಧ್ಯ ಇಲ್ಲ. ಸತ್ಯುಗದಲ್ಲಿ ಲಕ್ಷ್ಮೀ ನಾರಾಯಣರ ರಾಜ್ಯ ಇದೇ ಭಾರತ ದೇಶದಲ್ಲೇ ಇರುತ್ತದೆ. ಅಂದ ಮೇಲೆ ರಚಯಿತ ಆದಂತಹ ಪರಮಾತ್ಮ ತಂದೆ ಸ್ವರ್ಗದ ರಾಜ್ಯವನ್ನು ಮಕ್ಕಳಾದ ನಮಗೆ ನೀಡುತ್ತಾರೆ. ಲಕ್ಷ್ಮೀ ನಾರಾಯಣರಿಗೂ ಕೂಡ ರಚಯಿತ ಆದಂತಹ ಪರಮಾತ್ಮ ತಂದೆ ಸತ್ಯುಗದ ರಾಜ್ಯವನ್ನು ನೀಡಿದ್ದಾರೆ. ಈಗ ಅದೇ ಭಾರತ ದೇಶ ಪತಿತ ದೇಶ ಆಗಿದೆ. ಆದ್ದರಿಂದ ಪರಮಾತ್ಮ ತಂದೆಯಾದ ನಾನು ಪುನಃ ಈ ಸೃಷ್ಟಿಗೆ ಬರುತ್ತೇನೆ. ಆದ್ದರಿಂದ ಶಿವಾಯ ನಮಃ ಎಂದು ಪರಮಾತ್ಮ ತಂದೆಗೆ ಮಹಿಮೆಯನ್ನು ಮಾಡುತ್ತಾರೆ. ಈ ಬೇಹದ್ದಿನ ನಾಟಕದಲ್ಲಿ ಪ್ರತಿಯೊಂದು ಆತ್ಮದಲ್ಲೂ ತನ್ನದೇ ಆದ ಪಾತ್ರ ಫಿಕ್ಸ್ ಆಗಿದೆ. ಆ ಪಾತ್ರ ಪುನಃ ಪುನರಾವರ್ತನೆ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ನಾಟಕದ ಯಾವುದೋ ಒಂದು ದೃಶ್ಯವನ್ನು ತೆಗೆದುಕೊಂಡು ಹೋಗಿ ಹದ್ದಿನ ನಾಟಕವನ್ನು ಜಗತ್ತಿನ ಜನ ನಿರ್ಮಾಣ ಮಾಡುತ್ತಾರೆ. ಇಲ್ಲೇನು ಬೇಹದ್ದಿನ ನಾಟಕ ನಡೆಯುತ್ತಿದೆಯೋ ಈ ನಾಟಕದ ಯಾವುದೋ ಒಂದು ದೃಶ್ಯದ ಆಧಾರದಿಂದ ಜಗತ್ತಿನ ಜನ ಹದ್ದಿನ ಸ್ಥೂಲ ನಾಟಕವನ್ನು ನಿರ್ಮಾಣ ಮಾಡುತ್ತಾರೆ. ಈಗ ನಾವು ಬ್ರಾಹ್ಮಣರಾಗಿದ್ದೇವೆ, ನಂತರ ನಾವು ದೇವತೆ ಆಗುತ್ತೇವೆ. ಈಗ ಇದು ಈಶ್ವರೀಯ ವರ್ಣ ಆಗಿದೆ. ಈಗ ಇದು ನಿಮ್ಮ ಎಂಬತ್ನಾಲ್ಕನೇ ಜನ್ಮದ ಅಂತಿಮ ಜನ್ಮ ಆಗಿದೆ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಅದರಲ್ಲೂ ಕೂಡ ನಾಲ್ಕು ವರ್ಣದ ಜ್ಞಾನವನ್ನು ಪರಮಾತ್ಮ ತಂದೆ ನಿಮಗೆ ನೀಡಿದ್ದಾರೆ. ಈಗ ನಿಮಗೆ ನಾಲ್ಕು ವರ್ಣಗಳ ಬಗ್ಗೆ ಜ್ಞಾನ ಗೊತ್ತಿದೆ. ಆದ್ದರಿಂದ ಬ್ರಾಹ್ಮಣ ವರ್ಣ ಸರ್ವಶ್ರೇಷ್ಠ ವರ್ಣ ಆಗಿದೆ ಅನ್ನುವುದು ನಿಮಗೆ ಗೊತ್ತಿದೆ. ಆದರೆ ದೇವತೆಗಳಿಗೆ ಮಹಿಮೆಯನ್ನು ಮಾಡಲಾಗುತ್ತದೆ ಅಥವಾ ದೇವತೆಗಳಿಗೆ ಪೂಜೆಯನ್ನು ಮಾಡಲಾಗುತ್ತದೆ. ಬ್ರಹ್ಮನ ಮಂದಿರ ಕೂಡ ಇದೆ. ಆದರೆ ಪರಂಪಿತ ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಬಂದು ಭಾರತವನ್ನು ಸ್ವರ್ಗವನ್ನಾಗಿ ಮಾಡುತ್ತಾರೆ ಅನ್ನುವುದು ಯಾರಿಗೂ ಕೂಡ ಗೊತ್ತಿಲ್ಲ. ಯಾವಾಗ ಸ್ಥಾಪನೆ ನಡೆಯುತ್ತದೆಯೋ ಆಗ ಅವಶ್ಯವಾಗಿ ವಿನಾಶ ಆಗಲೇಬೇಕು. ಆದ್ದರಿಂದ ಹೇಳಲಾಗುತ್ತದೆ, ಈ ರುದ್ರಜ್ಞಾನ ಯಜ್ಞದ ಮೂಲಕ ವಿನಾಶದ ಜ್ವಾಲೆ ಪ್ರಜ್ವಲಿತ ಆಗುತ್ತದೆ ಎಂದು. ಈಗ ಅದೇ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ, ಮಧುರ ಮಕ್ಕಳೇ, ಈಗ ಇದು ನಿಮ್ಮ ಅಂತಿಮ ಜನ್ಮ ಆಗಿದೆ. ನಾನೀಗ ನಿಮಗೆ ಪುನಃ ಸ್ವರ್ಗದ ಆಸ್ತಿಯನ್ನು ನೀಡುವುದಕ್ಕೋಸ್ಕರ ಬಂದಿದ್ದೇನೆ. ಸ್ವರ್ಗದ ಆಸ್ತಿಯನ್ನು ಪಡೆದುಕೊಳ್ಳಲು ನಿಮಗೆ ಅಧಿಕಾರ ಇದೆ. ಆದರೆ ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದರೆ ನಿಮಗೆ ಸ್ವರ್ಗದ ಬಹುಮಾನವನ್ನು ನಾನು ನೀಡುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಜಗತ್ತಿನ ಜನರಿಗೆ ಶಾಂತಿಯ ಬಹುಮಾನ ಸಿಗುತ್ತದೆ. ಆದರೆ ಪರಮಾತ್ಮ ತಂದೆ ನಿಮ್ಮೆಲ್ಲರಿಗೂ ಸ್ವರ್ಗದ ಬಹುಮಾನವನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಸ್ವರ್ಗದ ಬಹುಮಾನವನ್ನು ಪಡೆದುಕೊಳ್ಳುವುದಿಲ್ಲ, ನಾನು ನಿಮ್ಮ ಮೂಲಕ ಸ್ವರ್ಗವನ್ನು ಸ್ಥಾಪನೆ ಮಾಡಿಸುತ್ತೇನೆ. ಅಂದ ಮೇಲೆ ಸ್ವರ್ಗದ ಬಹುಮಾನವನ್ನು ನಿಮಗೇ ನೀಡುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನೀವೆಲ್ಲರೂ ಶಿವ ತಂದೆಗೆ ಮೊಮ್ಮಕ್ಕಳಾಗಿದ್ದೀರಾ ಮತ್ತು ಬ್ರಹ್ಮ ತಂದೆಗೆ ನೀವೆಲ್ಲರೂ ಮಕ್ಕಳಾಗಿದ್ದೀರಾ. ಇಷ್ಟೆಲ್ಲ ಮಕ್ಕಳು ಪ್ರಜಾಪಿತ ಬ್ರಹ್ಮನಿಗೆ ದತ್ತು ಮಕ್ಕಳೇ ಆಗಿದ್ದಾರೆ. ಪ್ರಜಾಪಿತ ಬ್ರಹ್ಮ ಇಷ್ಟೆಲ್ಲ ಮಕ್ಕಳನ್ನು ದತ್ತು ಮಕ್ಕಳನ್ನಾಗಿ ಮಾಡಿಕೊಳ್ಳುತ್ತಾರೆ. ಈಗ ನೀವೆಲ್ಲರೂ ಬ್ರಾಹ್ಮಣರಾಗಿದ್ದೀರಾ. ನಿಮ್ಮ ಈ ಬ್ರಾಹ್ಮಣ ಜನ್ಮ ಎಲ್ಲಾ ಜನ್ಮಕ್ಕಿಂತ ಉತ್ತಮ ಜನ್ಮ ಆಗಿದೆ. ನಿಮ್ಮ ಈ ಜನ್ಮ ಕಲ್ಯಾಣಕಾರಿ ಜನ್ಮ ಆಗಿದೆ. ದೇವತೆಗಳ ಜನ್ಮ ಕಲ್ಯಾಣಕಾರಿ ಜನ್ಮ ಅಲ್ಲ, ಶೂದ್ರರ ಜನ್ಮ ಕಲ್ಯಾಣಕಾರಿ ಜನ್ಮ ಅಲ್ಲ. ಈಗ ನಿಮ್ಮ ಈ ಜನ್ಮ ಬಹಳಷ್ಟು ಕಲ್ಯಾಣಕಾರಿಯಾಗಿದೆ. ಏಕೆಂದರೆ ಪರಮಾತ್ಮ ತಂದೆಗೆ ನೀವೀಗ ಸಹಯೋಗಿಗಳಾಗಿ ಈ ಸೃಷ್ಟಿಯಲ್ಲಿ ಪವಿತ್ರತೆಯ ರಾಜ್ಯವನ್ನು ಸ್ಥಾಪನೆ ಮಾಡುತ್ತೀರಾ ಮತ್ತು ಶಾಂತಿಯ ರಾಜ್ಯವನ್ನು ಸ್ಥಾಪನೆ ಮಾಡುತ್ತೀರಾ. ಜಗತ್ತಿನಲ್ಲಿ ಶಾಂತಿಯ ಬಹುಮಾನವನ್ನು ನೀಡುವಂತವರಿಗೆ ನೀವು ಶಾಂತಿಯ ಜಗತ್ತನ್ನು ಸ್ಥಾಪನೆ ಮಾಡುತ್ತೀರಾ ಅನ್ನುವುದು ಗೊತ್ತಿಲ್ಲ.
ಶಾಂತಿಯ ಬಹುಮಾನವನ್ನು ಜಗತ್ತಿನಲ್ಲಿ ಯಾರು ನೀಡುತ್ತಾರೋ ಅದರಲ್ಲಿ ಕೆಲವರು ಅಮೆರಿಕಾದವರಿಗೆ ಶಾಂತಿಯ ಬಹುಮಾನವನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ಇಲ್ಲಿ ಪುನಃ ಮಕ್ಕಳಿಗೆ ತಿಳಿಸುತ್ತಾರೆ, ಯಾರು ನನಗೆ ಸಹಯೋಗಿಗಳಾಗುತ್ತಾರೋ ನಾನು ಅವರಿಗೆ ಬಹುಮಾನವನ್ನು ನೀಡುತ್ತೇನೆ. ಇಲ್ಲಿ ಪವಿತ್ರತೆ ಇದೆ ಅಂದ ಮೇಲೆ ಯಾವ ಸೃಷ್ಟಿಯಲ್ಲಿ ಪವಿತ್ರತೆ ಇರುತ್ತದೆಯೋ ಆ ಸೃಷ್ಟಿಯಲ್ಲಿ ಶಾಂತಿ ಕೂಡ ಇರುತ್ತದೆ, ಸಂಪತ್ತು ಕೂಡ ಇರುತ್ತದೆ. ಈಗ ಈ ಕಲಿಯುಗ ವೇಶ್ಯಾಲಯ ಆಗಿದೆ, ಸತ್ಯುಗ ಶಿವಾಲಯ ಆಗಿದೆ. ಶಿವತಂದೆ ಸತ್ಯುಗವನ್ನು ಸ್ಥಾಪನೆ ಮಾಡುತ್ತಾರೆ. ಸಾಧು ಸನ್ಯಾಸಿಗಳು ಹಠಯೋಗಿಗಳಾಗಿದ್ದಾರೆ. ಗೃಹಸ್ಥ ಧರ್ಮದವರು ಸಹಜ ರಾಜಯೋಗವನ್ನು ಕಲಿಯುತ್ತಾರೆ. ಹಠಯೋಗಿಗಳಾದ ಸಾಧು ಸನ್ಯಾಸಿಗಳು ಗೃಹಸ್ಥ ಧರ್ಮದವರಿಗೆ ಸಹಜ ರಾಜಯೋಗವನ್ನು ಕಲಿಸಲು ಸಾಧ್ಯ ಇಲ್ಲ. ಬಲೆ ಸಾವಿರ ಬಾರಿ ಗೀತೆ ಮತ್ತು ಮಹಾಭಾರತವನ್ನು ಓದಬಹುದು, ಆದರೆ ಪರಮಾತ್ಮ ತಂದೆ ಸರ್ವರಿಗೂ ತಂದೆಯಾಗಿದ್ದಾರೆ. ಇಲ್ಲಿ ಸರ್ವರಿಗೂ ತಂದೆಯಾದಂತಹ ಪರಮಾತ್ಮ ತಂದೆ ಇದ್ದಾರೆ. ಎಲ್ಲಾ ಧರ್ಮದ ಆತ್ಮರಿಗೂ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನೀವೆಲ್ಲರೂ ನಿಮ್ಮ ಬುದ್ಧಿಯೋಗವನ್ನು ತಂದೆಯಾದ ನನ್ನೊಬ್ಬನ ಜೊತೆಗೆ ಜೋಡಣೆ ಮಾಡಿ. ನಾನು ಒಂದು ಸಣ್ಣ ಬಿಂದು ಆಗಿದ್ದೇನೆ, ಪರಮಾತ್ಮ ತಂದೆ ದೊಡ್ಡ ರೂಪದಲ್ಲಿ ಇಲ್ಲ. ಹೇಗೆ ಆತ್ಮ ಬಿಂದು ರೂಪದಲ್ಲಿ ಇದೆಯೋ ಅದೇ ರೀತಿ ಪರಮಾತ್ಮ ತಂದೆ ಕೂಡ ಬಿಂದು ರೂಪದಲ್ಲಿ ಇದ್ದಾರೆ. ಆತ್ಮ ಭ್ರುಕುಟಿಯ ಮಧ್ಯದಲ್ಲಿ ನಿವಾಸವನ್ನು ಮಾಡುತ್ತದೆ. ಆತ್ಮ ದೊಡ್ಡ ಸೈಜ್ನಲ್ಲಿ ಇರಲು ಸಾಧ್ಯ ಇಲ್ಲ. ಒಂದು ವೇಳೆ ಆತ್ಮ ದೊಡ್ಡ ರೂಪದಲ್ಲಿ ಇದ್ದರೆ ಭ್ರುಕುಟಿಯ ಮಧ್ಯದಲ್ಲಿ ಆತ್ಮ ಹೇಗೆ ಉಪಸ್ಥಿತ ಆಗಲು ಸಾಧ್ಯ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ಹೇಗೆ ಆತ್ಮರಾದ ನೀವು ಬಿಂದು ರೂಪದಲ್ಲಿ ಇದ್ದೀರೋ ಅದೇ ರೀತಿ ಪರಮಾತ್ಮ ತಂದೆಯಾದ ನಾನು ಕೂಡ ನಿಮ್ಮಂತೆ ಬಿಂದು ರೂಪದಲ್ಲಿ ಇದ್ದೇನೆ. ಆದರೆ ಪರಮಾತ್ಮ ತಂದೆ ಸದಾ ಜನನ ಮರಣ ರಹಿತ ಆಗಿದ್ದಾರೆ ಮತ್ತು ಪರಮಾತ್ಮ ತಂದೆ ಸದಾ ಪಾವನ ಆಗಿದ್ದಾರೆ. ಆತ್ಮರಾದ ನೀವು ಜನನ ಮರಣದ ಚಕ್ರದಲ್ಲಿ ಬರುತ್ತೀರಾ, ಪಾವನರಿಂದ ಪತಿತರಾಗುತ್ತೀರಾ, ಪುನಃ ಪತಿತರಿಂದ ಪಾವನ ಆಗುತ್ತೀರಾ. ಈಗ ಪುನಃ ಪತಿತರನ್ನು ಪಾವನರನ್ನಾಗಿ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಈ ರುದ್ರಜ್ಞಾನ ಯಜ್ಞವನ್ನು ರಚನೆ ಮಾಡಿದ್ದಾರೆ. ಈ ಯಜ್ಞದ ನಂತರ ಸತ್ಯುಗದಲ್ಲಿ ಬೇರೆ ಯಾವ ಯಜ್ಞವೂ ನಡೆಯುವುದಿಲ್ಲ. ನಂತರ ದ್ವಾಪರ ಯುಗದಿಂದ ಅನೇಕ ಪ್ರಕಾರದ ಯಜ್ಞವನ್ನು ರಚನೆ ಮಾಡುತ್ತಾರೆ. ಈ ರುದ್ರಜ್ಞಾನ ಯಜ್ಞವನ್ನು ಕಲ್ಪದಲ್ಲಿ ಒಮ್ಮೆ ಮಾತ್ರ ರಚನೆ ಮಾಡಲಾಗುತ್ತದೆ. ಈ ಜಗತ್ತಿನಲ್ಲಿರುವ ಎಲ್ಲಾ ವಸ್ತುಗಳು ಈ ಯಜ್ಞದಲ್ಲಿ ಆಹುತಿಯಾಗುತ್ತದೆ. ಈ ಯಜ್ಞದಲ್ಲಿ ಎಲ್ಲವೂ ಆಹುತಿಯಾಗುತ್ತದೆ. ನಂತರ ಯಾವ ಯಜ್ಞವನ್ನು ರಚನೆ ಮಾಡುವುದಿಲ್ಲ. ಯಾವಾಗ ಕಷ್ಟ ಸಮಸ್ಯೆ ಬರುತ್ತದೆಯೋ ಆಗ ಯಜ್ಞವನ್ನು ರಚನೆ ಮಾಡುತ್ತಾರೆ. ಯಾವಾಗ ಮಳೆ ಬರುವುದಿಲ್ಲವೋ ಆಗ ಯಜ್ಞವನ್ನು ರಚನೆ ಮಾಡುತ್ತಾರೆ. ಯಾವುದಾದರೂ ತೊಂದರೆ ಬಂದಾಗ ಯಜ್ಞವನ್ನು ರಚನೆ ಮಾಡುತ್ತಾರೆ. ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ಯಾವ ತೊಂದರೆಯೂ ಇರುವುದಿಲ್ಲ. ಸತ್ಯುಗ ತ್ರೇತಾಯುಗದಲ್ಲಿ ಯಾವ ಕಷ್ಟವೂ ಬರುವುದಿಲ್ಲ. ಈ ಸಮಯದಲ್ಲಿ ಅನೇಕ ಪ್ರಕಾರದ ತೊಂದರೆ ಬರುತ್ತಿದೆ, ಅನೇಕ ಪ್ರಕಾರದ ಕಷ್ಟ ಬರುತ್ತಿದೆ. ಆದ್ದರಿಂದ ಎಲ್ಲರಿಗಿಂತ ಬಹಳ ದೊಡ್ಡ ಶೇಟ್ ಆದಂತಹ ಶಿವ ತಂದೆ ಈ ಯಜ್ಞವನ್ನು ರಚಿಸಿದ್ದಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಮೊದಲು ಮಕ್ಕಳಿಗೆ ಸಾಕ್ಷಾತ್ಕಾರವನ್ನು ಮಾಡಿಸುತ್ತಾರೆ. ಹೇಗೆ ಎಲ್ಲವೂ ಈ ಯಜ್ಞದಲ್ಲಿ ಆಹುತಿ ಆಗುತ್ತದೆ, ಹೇಗೆ ವಿನಾಶ ಆಗುತ್ತದೆ, ಹೇಗೆ ಹಳೆಯ ಜಗತ್ತು ಸ್ಮಶಾನ ಆಗುತ್ತದೆ ಅನ್ನುವ ಮಾತಿನ ಸಾಕ್ಷಾತ್ಕಾರವನ್ನು ಪರಮಾತ್ಮ ತಂದೆ ಮೊದಲೇ ಮಾಡಿಸಿದ್ದಾರೆ. ಅಂದ ಮೇಲೆ ಪುನಃ ನೀವೇಕೆ ಈ ಹಳೆಯ ಜಗತ್ತಿನ ಜೊತೆಗೆ ಮನಸ್ಸನ್ನು ಜೋಡಣೆ ಮಾಡುತ್ತೀರಾ? ಆದ್ದರಿಂದ ಈಗ ಮಕ್ಕಳಾದ ನೀವು ಈ ಹಳೆಯ ಜಗತ್ತಿನ ಬೇಹದ್ದಿನ ಸನ್ಯಾಸವನ್ನು ಮಾಡುತ್ತೀರಾ? ಆ ಸನ್ಯಾಸಿಗಳು ಕೇವಲ ಮನೆಯ ಸನ್ಯಾಸವನ್ನು ಮಾಡುತ್ತಾರೆ. ನೀವೀಗ ಮನೆಯನ್ನು ಬಿಡಬಾರದು. ನೀವು ಗೃಹಸ್ಥವನ್ನು ಸಂಪಾಲನೆ ಮಾಡುತ್ತಿದ್ದರೂ ಕೂಡ ಎಲ್ಲರ ಜೊತೆಗೂ ಸಂಬಂಧವನ್ನು ನಿಭಾಯಿಸಬೇಕು. ಈಗ ಎಲ್ಲರೂ ಸತ್ತು ಹೋಗಿದ್ದಾರೆ. ಸತ್ತು ಹೋದಂತಹ ಈ ಜಗತ್ತಿನ ಜೊತೆಗೆ ನೀವೇಕೆ ಮನಸ್ಸನ್ನು ಜೋಡಣೆ ಮಾಡುತ್ತೀರಾ? ಇದು ಶವಗಳ ಜಗತ್ತಾಗಿದೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನೀವು ಸ್ವರ್ಗವನ್ನು ನೆನಪು ಮಾಡಿ, ನೀವು ಸ್ಮಶಾನವನ್ನು ಏಕೆ ನೆನಪು ಮಾಡುತ್ತೀರಾ? ಪರಮಾತ್ಮ ತಂದೆ ದಲ್ಲಾಳಿಯಾಗಿ ಈ ಸೃಷ್ಟಿಗೆ ಬಂದು ಎಲ್ಲರ ಬುದ್ಧಿಯೋಗವನ್ನು ತಮ್ಮ ಜೊತೆಗೆ ಜೋಡಣೆ ಮಾಡುವಂತೆ ಮಾಡುತ್ತಾರೆ. ಹೇಳುತ್ತಾರೆ ತಾನೆ, ಆತ್ಮ ಮತ್ತು ಪರಮಾತ್ಮ ತಂದೆ ಅಗಲಿ ಬಹಳ ಸಮಯ ಆಯಿತು ಎಂದು. ಇದು ಪರಮಾತ್ಮ ತಂದೆಯ ಮಹಿಮೆಯಾಗಿದೆ. ಕಲಿಯುಗದ ಗುರುಗಳು ಪತಿತರನ್ನು ಪಾವನರನ್ನಾಗಿ ಮಾಡಲು ಸಾಧ್ಯ ಇಲ್ಲ. ಕಲಿಯುಗದ ಗುರುಗಳಿಗೆ ಪತಿತ ಪಾವನ ಎಂದು ಕರೆಯಲು ಸಾಧ್ಯ ಇಲ್ಲ. ಕಲಿಯುಗದ ಗುರುಗಳು ಯಾರಿಗೂ ಸದ್ಗತಿಯನ್ನು ನೀಡಲು ಸಾಧ್ಯ ಇಲ್ಲ. ಇನ್ನು ಕಲಿಯುಗದ ಗುರುಗಳು ಶಾಸ್ತ್ರವನ್ನು ಓದಿ ಹೇಳುತ್ತಾರೆ, ಕ್ರಿಯಾಕರ್ಮವನ್ನು ಮಾಡಿಸುತ್ತಾರೆ. ಶಿವ ತಂದೆಗೆ ಯಾರೂ ಟೀಚರ್ ಇಲ್ಲ. ಶಿವ ತಂದೆ ನಮ್ಮೆಲ್ಲರಿಗೂ ಟೀಚರ್ ಆಗಿದ್ದಾರೆ. ಆದರೆ ಶಿವ ತಂದೆಗೆ ಯಾರೂ ಟೀಚರ್ ಇಲ್ಲ. ಶಿವ ತಂದೆ ನಮ್ಮೆಲ್ಲರಿಗೂ ಗುರು ಆಗಿದ್ದಾರೆ. ಆದರೆ ಶಿವ ತಂದೆಗೆ ಯಾರೂ ಗುರು ಇಲ್ಲ. ಪರಮಾತ್ಮ ಶಿವ ತಂದೆ ತಿಳಿಸುತ್ತಾರೆ, ನಾನೀಗ ನಿಮಗೆ ಸ್ವರ್ಗದ ಆಸ್ತಿಯನ್ನು ನೀಡುವುದಕ್ಕೋಸ್ಕರ ಬಂದಿದ್ದೇನೆ. ನೀವು ಪುನಃ ಬೇಕಾದರೆ ಸೂರ್ಯವಂಶಿ ಪದವಿಯನ್ನು ಪಡೆದುಕೊಳ್ಳಿ ಅಥವಾ ಚಂದ್ರವಂಶಿ ಪದವಿಯನ್ನು ಪಡೆದುಕೊಳ್ಳಿ. ನೀವು ಹೇಗೆ ಸೂರ್ಯವಂಶಿಗಳಾಗುತ್ತೀರಾ ಅಥವಾ ಹೇಗೆ ಚಂದ್ರವಂಶಿ ಆಗುತ್ತೀರಾ? ಯುದ್ಧದ ಮೂಲಕ ಸೂರ್ಯವಂಶಿ ಅಥವಾ ಚಂದ್ರವಂಶಿ ಆಗುತ್ತೀರೇನು? ಇಲ್ಲ. ಈ ಲಕ್ಷ್ಮೀ ನಾರಾಯಣರು ಯುದ್ಧದ ಮೂಲಕ ರಾಜ್ಯವನ್ನು ಪಡೆದುಕೊಂಡಿಲ್ಲ. ರಾಮ ಸೀತೆ ಕೂಡ ಯುದ್ಧದ ಮೂಲಕ ರಾಜ್ಯವನ್ನು ಪಡೆದುಕೊಂಡಿಲ್ಲ. ಈ ಸಮಯದಲ್ಲಿ ಇವರೆಲ್ಲರೂ ಮಾಯಾ ರಾವಣನ ಜೊತೆಗೆ ಯುದ್ಧವನ್ನು ಮಾಡಿದ್ದಾರೆ. ಯಾರೆಲ್ಲ ಸತ್ಯುಗದಲ್ಲಿ ದೇವತೆಗಳಾಗುತ್ತಾರೋ ಅವರೆಲ್ಲರೂ ಸಂಗಮ ಯುಗದಲ್ಲಿ ಮಾಯೆಯ ಜೊತೆಗೆ ಯುದ್ಧವನ್ನು ಮಾಡುತ್ತಾರೆ. ನೀವೆಲ್ಲರೂ ಗುಪ್ತ ಯೋಧರಾಗಿದ್ದೀರಾ. ಆದ್ದರಿಂದ ನಿಮ್ಮ ಶಕ್ತಿ ಸೇನೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ನೀವೀಗ ಯೋಗದ ಶಕ್ತಿಯ ಮೂಲಕ ಸಂಪೂರ್ಣ ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ನೀವೇ ವಿಶ್ವದ ರಾಜ್ಯವನ್ನು ಕಳೆದುಕೊಂಡಿದ್ದೀರಾ. ಈಗ ಪುನಃ ನೀವೇ ರಾಜ್ಯವನ್ನು ಪಡೆದುಕೊಳ್ಳುತ್ತಿದ್ದೀರಾ. ಪರಮಾತ್ಮ ತಂದೆ ನಿಮಗೆ ಬಹುಮಾನವನ್ನು ನೀಡುತ್ತಾರೆ. ಅಂದ ಮೇಲೆ ಯಾರು ಈಗ ಪರಮಾತ್ಮ ತಂದೆಗೆ ಸಹಯೋಗಿಗಳಾಗುತ್ತಾರೋ ಅವರಿಗೆ ಅರ್ಧ ಕಲ್ಪಕ್ಕೋಸ್ಕರ ಶಾಂತಿ ಮತ್ತು ಸಂಪತ್ತಿನ ಬಹುಮಾನ ಸಿಗುತ್ತದೆ. ಯಾರು ಅಶರೀರಿಯಾಗಿ ಒಬ್ಬ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೋ, ಸ್ವದರ್ಶನ ಚಕ್ರವನ್ನು ತಿರುಗಿಸುತ್ತಾರೋ, ಶಾಂತಿಧಾಮ ಅಂದರೆ ಮಧುರ ಮನೆ ಮತ್ತು ಮಧುರ ರಾಜಧಾನಿಯನ್ನು ನೆನಪು ಮಾಡಿ ಪವಿತ್ರರಾಗುತ್ತಾರೋ ಅವರೇ ನನಗೆ ಸಹಯೋಗವನ್ನು ನೀಡುತ್ತಾರೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪವಿತ್ರರಾಗುವುದು ಎಷ್ಟು ಸಹಜ ಆಗಿದೆ. ಆತ್ಮನಾದ ನಾನು ನಕ್ಷತ್ರ ರೂಪದಲ್ಲಿ ಇದ್ದೇನೆ. ನನ್ನ ತಂದೆಯಾದ ಪರಮಾತ್ಮ ಕೂಡ ನಕ್ಷತ್ರ ರೂಪದಲ್ಲೇ ಇದ್ದಾರೆ. ಪರಮಾತ್ಮ ತಂದೆ ಇಷ್ಟು ದೊಡ್ಡ ರೂಪದಲ್ಲಿ ಇರಲು ಸಾಧ್ಯ ಇಲ್ಲ. ಆದರೆ ನಕ್ಷತ್ರದ ಪೂಜೆಯನ್ನು ಹೇಗೆ ಮಾಡಲು ಸಾಧ್ಯ? ಆದ್ದರಿಂದ ಪೂಜೆಯನ್ನು ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆಯ ಇಷ್ಟು ದೊಡ್ಡ ರೂಪವನ್ನು ನಿರ್ಮಾಣ ಮಾಡಿದ್ದಾರೆ. ಮೊದಲು ಒಬ್ಬ ತಂದೆಯ ಪೂಜೆ ನಡೆಯುತ್ತದೆ, ನಂತರ ಅನ್ಯ ದೇವತೆಗಳ ಪೂಜೆ ನಡೆಯುತ್ತದೆ. ಲಕ್ಷ್ಮೀನಾರಾಯಣರ ಪೂಜೆ ಬಹಳಷ್ಟು ನಡೆಯುತ್ತದೆ. ಆದರೆ ಲಕ್ಷ್ಮೀನಾರಾಯಣರನ್ನು ಇಂತಹ ದೇವತೆಯನ್ನಾಗಿ ಯಾರು ಮಾಡುತ್ತಾರೆ? ಸರ್ವರ ಸದ್ಗತಿದಾತ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಅಂದ ಮೇಲೆ ಆ ಒಬ್ಬ ಪರಮಾತ್ಮ ತಂದೆಗೆ ನಾವೀಗ ಬಲಿಹಾರಿ ಆಗಬೇಕು. ಪರಮಾತ್ಮ ಶಿವ ತಂದೆಯ ಜನ್ಮದಿನ ವಜ್ರ ಸಮಾನ ಜನ್ಮದಿನ ಆಗಿದೆ. ಇನ್ನು ಉಳಿದ ಎಲ್ಲಾ ವ್ಯಕ್ತಿಗಳ ಜನ್ಮದಿನ ಕವಡೆಯ ಸಮಾನ ಜನ್ಮದಿನ ಆಗಿದೆ. ಶಿವಾಯ ನಮಃ ಎಂದು ಕರೆಯುತ್ತೇವೆ. ಇದು ಶಿವ ತಂದೆಯ ಯಜ್ಞ ಆಗಿದೆ. ಬ್ರಾಹ್ಮಣರ ಮೂಲಕ ಪರಮಾತ್ಮ ತಂದೆ ಈ ಯಜ್ಞವನ್ನು ರಚಿಸುತ್ತಾರೆ. ಬ್ರಾಹ್ಮಣರ ಮೂಲಕ ಪರಮಾತ್ಮ ತಂದೆ ಈ ಜ್ಞಾನ ಯಜ್ಞವನ್ನು ರಚನೆ ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪವಿತ್ರತೆ ಮತ್ತು ಶಾಂತಿಯ ಜಗತ್ತನ್ನು ಸ್ಥಾಪನೆ ಮಾಡಲು ಯಾರು ನನಗೆ ಸಹಯೋಗವನ್ನು ನೀಡುತ್ತಾರೋ ಅವರಿಗೆ ನಾನು ಫಲವನ್ನು ನೀಡುತ್ತೇನೆ. ಬ್ರಾಹ್ಮಣರೇ ಈ ಯಜ್ಞವನ್ನು ರಚನೆ ಮಾಡುತ್ತಾರೆ. ಪರಮಾತ್ಮ ತಂದೆ ಬ್ರಾಹ್ಮಣರ ಮೂಲಕ ಯಜ್ಞವನ್ನು ರಚಿಸುತ್ತಾರೆ. ಅಂದ ಮೇಲೆ ಬ್ರಾಹ್ಮಣರಿಗೆ ದಕ್ಷಿಣೆಯನ್ನು ನೀಡಲಾಗುತ್ತದೆ. ಇಲ್ಲಿ ಬಹಳ ದೊಡ್ಡ ಯಜ್ಞವನ್ನು ರಚನೆ ಮಾಡಲಾಗಿದೆ. ಬೇರೆ ಯಾವ ಸಮಯದಲ್ಲೂ ಇಷ್ಟು ದೊಡ್ಡ ಯಜ್ಞವನ್ನು ರಚನೆ ಮಾಡುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಎಷ್ಟು ಜಾಸ್ತಿ ನನಗೆ ಸಹಯೋಗವನ್ನು ನೀಡುತ್ತೀರೋ, ಯಾರು ಪರಮಾತ್ಮ ತಂದೆಗೆ ಸಹಯೋಗವನ್ನು ನೀಡುತ್ತೀರೋ ಅವರಿಗೆ ತಂದೆಯಾದ ನಾನು ಬಹುಮಾನವನ್ನು ನೀಡುತ್ತೇನೆ. ಎಲ್ಲರಿಗೂ ಬಹುಮಾನವನ್ನು ನೀಡುವಂತಹ ತಂದೆ ನಾನಾಗಿದ್ದೇನೆ. ನಾನೀಗ ನಿಮ್ಮಿಂದ ಏನನ್ನೂ ತೆಗೆದುಕೊಳ್ಳುವುದಿಲ್ಲ. ನಾನು ಎಲ್ಲರಿಗೂ ಎಲ್ಲಾ ಪ್ರಾಪ್ತಿಯನ್ನು ನೀಡುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಈಗ ಯಾರು ಪುರುಷಾರ್ಥವನ್ನು ಮಾಡುತ್ತಾರೋ ಅವರೇ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಯಾರು ಮಾಡುತ್ತಾರೋ ಅವರೇ ಪಡೆದುಕೊಳ್ಳುತ್ತಾರೆ. ಸ್ವಲ್ಪ ಪುರುಷಾರ್ಥವನ್ನು ಮಾಡಿದರೆ ಪ್ರಜೆಗಳಾಗಿ ಬಿಡುತ್ತೀರಾ. ಗಾಂಧೀಜಿಗೆ ಯಾರೆಲ್ಲ ಸಹಯೋಗವನ್ನು ನೀಡಿದರೋ ಅವರು ರಾಷ್ಟ್ರಪತಿ ಆದರು, ಮಿನಿಸ್ಟರ್ ಆದರು. ಇದೆಲ್ಲ ಅಲ್ಪ ಕಾಲದ ಸುಖ ಆಗಿದೆ. ಪರಮಾತ್ಮ ತಂದೆ ನಿಮಗೆ ಸಂಪೂರ್ಣ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ನೀಡಿ ತಮ್ಮ ಸಮಾನ ತ್ರಿಕಾಲದರ್ಶಿಯನ್ನಾಗಿ ಮಾಡಿಕೊಳ್ಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನ್ನ ಜೀವನದ ಕಥೆಯನ್ನು ನೀವು ಅರ್ಥ ಮಾಡಿಕೊಂಡರೆ ನೀವು ಸಂಪೂರ್ಣ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತೀರಾ. ಸನ್ಯಾಸಿಗಳು ಈ ಜ್ಞಾನವನ್ನು ನಿಮಗೆ ನೀಡಲು ಸಾಧ್ಯ ಇಲ್ಲ. ಸನ್ಯಾಸಿಗಳ ಮೂಲಕ ನಿಮಗೆ ಯಾವ ಆಸ್ತಿ ಸಿಗುತ್ತದೆ?
ಸನ್ಯಾಸಿಗಳು ಕೇವಲ ಒಬ್ಬರಿಗೆ ತಮ್ಮ ಸಿಂಹಾಸನವನ್ನು ನೀಡುತ್ತಾರೆ, ಉಳಿದವರಿಗೆ ಸನ್ಯಾಸಿಗಳಿಂದ ಯಾವ ಪ್ರಾಪ್ತಿ ಸಿಗುತ್ತದೆ? ಪರಮಾತ್ಮ ತಂದೆ ಇಲ್ಲಿ ಎಲ್ಲಾ ಮಕ್ಕಳಿಗೂ ಸಿಂಹಾಸನವನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ಎಷ್ಟೊಂದು ನಿಷ್ಕಾಮ ಸೇವೆಯನ್ನು ಮಾಡುತ್ತಾರೆ. ಆದರೆ ನೀವು ಪರಮಾತ್ಮ ತಂದೆ ಕಲ್ಲಿನಲ್ಲಿ ಇದ್ದಾರೆ, ಮಣ್ಣಿನಲ್ಲಿ ಇದ್ದಾರೆ ಎಂದು ಕಲ್ಲು ಮಣ್ಣಿನಲ್ಲಿ ಪರಮಾತ್ಮ ತಂದೆಯನ್ನು ತೋರಿಸಿ ಪರಮಾತ್ಮ ತಂದೆಗೆ ಎಷ್ಟೊಂದು ನಿಂದನೆಯನ್ನು ಮಾಡಿದ್ದೀರಾ? ನಾಟಕ ಇದೇ ರೀತಿ ಮಾಡಲ್ಪಟ್ಟಿದೆ. ಯಾವಾಗ ಈ ಜಗತ್ತು ಕವಡೆಯ ಸಮಾನ ಆಗುತ್ತದೆಯೋ ಆಗ ನಾನು ನಿಮ್ಮನ್ನು ವಜ್ರ ಸಮಾನ ಮಾಡುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನಾನು ಅನೇಕ ಬಾರಿ ಭಾರತವನ್ನು ಸ್ವರ್ಗವನ್ನಾಗಿ ಮಾಡಿದ್ದೇನೆ, ಪುನಃ ಮಾಯೆ ಭಾರತವನ್ನು ನರಕವನ್ನಾಗಿ ಮಾಡಿದೆ. ಪರಮಾತ್ಮ ತಂದೆ ಲೆಕ್ಕ ಇಲ್ಲದಷ್ಟು ಬಾರಿ ಭಾರತ ದೇಶವನ್ನು ಸ್ವರ್ಗವನ್ನಾಗಿ ಮಾಡಿದ್ದಾರೆ, ಮಾಯೆ ಭಾರತವನ್ನು ನರಕವನ್ನಾಗಿ ಮಾಡಿದೆ. ಒಂದು ವೇಳೆ ಪ್ರಾಪ್ತಿಯನ್ನು ಪಡೆದುಕೊಳ್ಳಬೇಕು ಎಂದು ನೀವು ಬಯಸಿದರೆ ಪರಮಾತ್ಮ ತಂದೆಗೆ ಸಹಯೋಗಿಗಳಾಗಿ ಸತ್ಯ ಬಹುಮಾನವನ್ನು ಪಡೆದುಕೊಳ್ಳಿ. ಇದರಲ್ಲಿ ಪವಿತ್ರತೆಯೇ ಮುಖ್ಯ ಆಗಿದೆ. ಪರಮಾತ್ಮ ತಂದೆ ಸನ್ಯಾಸಿಗಳಿಗೆ ಮಹಿಮೆಯನ್ನು ಮಾಡುತ್ತಾರೆ. ಸನ್ಯಾಸವನ್ನು ಸ್ವೀಕಾರ ಮಾಡುವುದು ಕೂಡ ಒಳ್ಳೆಯದೇ ಆಗಿದೆ. ಯಾವ ಸನ್ಯಾಸಿಗಳು ಪವಿತ್ರರಾಗಿ ಇದ್ದಾರೋ ಅವರಿಗೆ ಪರಮಾತ್ಮ ತಂದೆ ಮಹಿಮೆಯನ್ನು ಮಾಡುತ್ತಾರೆ. ಸನ್ಯಾಸಿಗಳು ತಮ್ಮ ಪವಿತ್ರತೆಯ ಶಕ್ತಿಯಿಂದ ಭಾರತ ದೇಶ ಕೆಳಗಡೆ ಬೀಳದಂತೆ ಭಾರತದ ರಕ್ಷಣೆಯನ್ನು ಮಾಡುತ್ತಾರೆ. ಒಂದು ವೇಳೆ ಸನ್ಯಾಸಿಗಳು ತಮ್ಮ ಪವಿತ್ರತೆಯ ಶಕ್ತಿಯಿಂದ ಭಾರತವನ್ನು ರಕ್ಷಣೆ ಮಾಡದೇ ಇದ್ದಿದ್ದರೆ ಈಗ ಭಾರತದ ಸ್ಥಿತಿ ಏನಾಗುತ್ತಿತ್ತೋ ಗೊತ್ತಿಲ್ಲ. ಆದರೆ ಈಗ ಪುನಃ ಭಾರತ ದೇಶ ಸ್ವರ್ಗ ಆಗಲೇಬೇಕು ಅಂದ ಮೇಲೆ ಅವಶ್ಯವಾಗಿ ಮನೆಯಲ್ಲಿ ಇದ್ದರೂ ಕೂಡ ಗೃಹಸ್ಥದಲ್ಲಿ ಇದ್ದರೂ ನೀವು ಪವಿತ್ರ ಆಗಲೇಬೇಕು. ಬಾಪ್ದಾದ ಇಬ್ಬರೂ ಕೂಡ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಅಂದರೆ ಬ್ರಹ್ಮ ತಂದೆ ಮತ್ತು ಶಿವ ತಂದೆ ಇಬ್ಬರೂ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಪರಮಾತ್ಮ ಶಿವ ತಂದೆ ಈ ಹಳೆಯ ಚಪ್ಪಲಾದಂತಹ ಬ್ರಹ್ಮನ ತನುವಿನ ಮೂಲಕ ಮಕ್ಕಳಿಗೆ ಸಲಹೆಯನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ಹೊಸ ಶರೀರವನ್ನು ಧಾರಣೆ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಮಾತೆಯ ಗರ್ಭದಲ್ಲಿ ಪ್ರವೇಶವನ್ನು ಮಾಡುವುದಿಲ್ಲ. ಇದು ಪತಿತ ಜಗತ್ತಾಗಿದೆ. ಪರಮಾತ್ಮ ತಂದೆ ಪತಿತ ಜಗತ್ತಿನಲ್ಲೇ ಬರುತ್ತಾರೆ ಮತ್ತು ಪತಿತ ಶರೀರದಲ್ಲಿ ಬರುತ್ತಾರೆ. ಈ ಕಲಿಯುಗದಲ್ಲಿ ಘೋರ ಅಂಧಕಾರ ಇದೆ. ಘೋರ ಅಂಧಕಾರದ ಜಗತ್ತನ್ನು ಘೋರ ಪ್ರಕಾಶದ ಜಗತ್ತನ್ನಾಗಿ ಪರಮಾತ್ಮ ತಂದೆ ಮಾಡುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಈ ಬೇಹದ್ದಿನ ಜಗತ್ತನ್ನು ಮನಸ್ಸಿನಿಂದ ಸನ್ಯಾಸ ಮಾಡಿ ಈ ಜಗತ್ತಿನ ಬಗ್ಗೆ ಇರುವ ಮಮತ್ವವನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಮನಸ್ಸಿನಿಂದ ಈ ಬೇಹದ್ದಿನ ಜಗತ್ತಿನ ಸನ್ಯಾಸವನ್ನು ಮಾಡಿ ಈ ಜಗತ್ತಿನ ಬಗ್ಗೆ ಇರುವ ಮೋಹವನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಈ ಹಳೆಯ ಜಗತ್ತಿನ ಜೊತೆಗೆ ಮನಸ್ಸನ್ನು ಜೋಡಣೆ ಮಾಡಬಾರದು. ಸೆಕೆಂಡ್ ಪಾಯಿಂಟ್, ಪರಮಾತ್ಮ ತಂದೆಗೆ ಸಹಯೋಗಿಗಳಾಗಿ ಪರಮಾತ್ಮ ತಂದೆಯ ಮೂಲಕ ಬಹುಮಾನವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಒಂದನೆಯದಾಗಿ ಅಶರೀರಿ ಆಗಬೇಕು, ಎರಡನೆಯದಾಗಿ ಪವಿತ್ರರಾಗಿ ಇರಬೇಕು, ಮೂರನೆಯದಾಗಿ ಸ್ವದರ್ಶನ ಚಕ್ರವನ್ನು ತಿರುಗಿಸಬೇಕು, ನಾಲ್ಕನೆಯದಾಗಿ ಮಧುರ ಮನೆ ಮತ್ತು ಮಧುರ ರಾಜಧಾನಿಯನ್ನು ನೆನಪು ಮಾಡಬೇಕು.
ಇಂದಿನ ವರದಾನ ಆಗಿದೆ. ವಿಶೇಷತೆಗಳನ್ನು ಸಮ್ಮುಖದಲ್ಲಿ ಇಟ್ಟುಕೊಂಡು ಸದಾ ಖುಷಿ ಖುಷಿಯಿಂದ ಮುಂದೆ ಹೋಗುವಂತಹ ನಿಶ್ಚಯ ಬುದ್ಧಿ ಉಳ್ಳಂತಹ ವಿಜಯಿ ರತ್ನ ಆಗಿ ನಿಮ್ಮಲ್ಲಿ ಎಷ್ಟೆಲ್ಲ ವಿಶೇಷತೆ ಇದೆಯೋ ಆ ವಿಶೇಷತೆಯನ್ನು ಸಮ್ಮುಖದಲ್ಲಿ ಇಟ್ಟುಕೊಳ್ಳಿ. ದುರ್ಬಲತೆಯನ್ನು ನಿಮ್ಮ ಆಂತರ್ಯದಲ್ಲಿ ಇಟ್ಟುಕೊಳ್ಳಬೇಡಿ. ದುರ್ಬಲತೆಯನ್ನು ನಿಮ್ಮ ಸಮ್ಮುಖದಲ್ಲಿ ಇಟ್ಟುಕೊಳ್ಳಬೇಡಿ. ಆಗ ನಿಮ್ಮ ಬಗ್ಗೆ ನಿಮಗೆ ಭರವಸೆ ಇರುತ್ತದೆ. ದುರ್ಬಲ ಮಾತಿನ ಬಗ್ಗೆ ಜಾಸ್ತಿ ವಿಚಾರ ಮಾಡಬೇಡಿ. ಪುನಃ ಖುಷಿಯಿಂದ ನೀವು ಮುಂದೆ ಹೋಗಲು ಸಾಧ್ಯ ಆಗುತ್ತದೆ. ದುರ್ಬಲ ಮಾತಿನ ಬಗ್ಗೆ ಹೆಚ್ಚು ವಿಚಾರವನ್ನು ಮಾಡದೇ ಇದ್ದಾಗ ಖುಷಿಯಿಂದ ಜೀವನದಲ್ಲಿ ಮುಂದೆ ಹೋಗಲು ಸಾಧ್ಯ ಆಗುತ್ತದೆ. ಸದಾ ಇದೇ ಮಾತಿನ ನಿಶ್ಚಯ ಇರಬೇಕು. ಪರಮಾತ್ಮ ತಂದೆ ಸರ್ವಶಕ್ತಿವಂತ ಆಗಿದ್ದಾರೆ. ಪರಮಾತ್ಮ ತಂದೆಯ ಕೈಯನ್ನು ಹಿಡಿದುಕೊಂಡಿರುವ ನಾನು ಈ ಜಗತ್ತಿನಿಂದ ಪಾರಾಗಿ ಆ ಜಗತ್ತಿಗೆ ತಲುಪಿದೆ ಅಂದರೆ ತಲುಪೇ ಬಿಟ್ಟೆ ಅನ್ನುವ ನಿಶ್ಚಯ ಇರಬೇಕು. ಯಾರು ಸದಾ ನಿಶ್ಚಯ ಬುದ್ಧಿ ಉಳ್ಳವರಾಗಿದ್ದಾರೋ ಅವರೇ ವಿಜಯಿ ರತ್ನ ಆಗುತ್ತಾರೆ. ನಮಗೆ ಸ್ವಯಂನ ಬಗ್ಗೆ ಸ್ವಯಂಗೆ ನಿಶ್ಚಯ ಇರಬೇಕು ಮತ್ತು ಪರಮಾತ್ಮ ತಂದೆಯ ಬಗ್ಗೆ ನಿಶ್ಚಯ ಇರಬೇಕು ಮತ್ತು ನಾಟಕದ ಪ್ರತಿಯೊಂದು ದೃಶ್ಯದ ಬಗ್ಗೆ ನಿಶ್ಚಯ ಇರಬೇಕು. ನಾಟಕದ ಪ್ರತಿಯೊಂದು ದೃಶ್ಯವನ್ನು ನೋಡುತ್ತಿದ್ದರು ನಾಟಕದ ಬಗ್ಗೆ ಸಂಪೂರ್ಣ ನಿಶ್ಚಯ ಇರಬೇಕು. ಆಗ ನೀವು ವಿಜಯಿಗಳಾಗುತ್ತೀರಾ. ಇಂದಿನ ಶ್ಲೋಗನ್ ಆಗಿದೆ, ಪವಿತ್ರತೆಯ ರಾಯಲ್ಟಿಯನ್ನು ಧಾರಣೆ ಮಾಡಿಕೊಂಡು ಸದಾ ಜೀವನವನ್ನು ನಡೆಸಿ. ಆಗ ಹದ್ದಿನ ಆಕರ್ಷಣೆಯಿಂದ ಭಿನ್ನ ಆಗಿ ಬಿಡುತ್ತೀರಾ. ಈ ಹಳೆಯ ಜಗತ್ತಿನ ಹದ್ದಿನ ಆಕರ್ಷಣೆಯಿಂದ ಸ್ವಯಂವನ್ನು ಮುಕ್ತ ಮಾಡಿಕೊಂಡು ಹದ್ದಿನ ಆಕರ್ಷಣೆಯಿಂದ ಭಿನ್ನ ಆಗಿರುವುದಕ್ಕೋಸ್ಕರ ಮೊದಲು ಪವಿತ್ರತೆಯ ಗುಣವನ್ನು ಧಾರಣೆ ಮಾಡಿಕೊಂಡು ಪವಿತ್ರತೆಯ ರಾಯಲ್ಟಿಯಲ್ಲಿ ಸ್ಥಿತಾಗಿ ಜೀವನವನ್ನು ನಡೆಸಬೇಕು. ನಾವೀಗ ಪವಿತ್ರತೆಯ ರಾಯಲ್ಟಿಯಲ್ಲಿ ಸ್ಥಿತಾಗಿ ಜೀವನವನ್ನು ನಡೆಸಬೇಕು. ಆಗ ಎಲ್ಲಾ ಆಕರ್ಷಣೆಯಿಂದ ಮುಕ್ತ ಆಗುತ್ತೇವೆ. ಒಳ್ಳೆಯದು. Omshanti.